الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم، صراط الذين أنعمت عليهم غير المغضوب عليهم ولا الضالين، آمين. بسم الله الرحمن الرحيم. يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. من شر غاسق إذا وقب، ومن شر النفاثات في العقد، رب الناس، ملك الناس، إله الناس. الحمد لله رب العالمين. اللهم صل على سيدنا محمد الفاتح لما أغلق وعلى آله وصحبه وسلم. الله وأوصل وبلغ ثواب ذلك إلى حضرة نبيك وحبيبك محمد. പ്രത്യേകിച്ച് ഇവിടെ അതിഥിയായി ഈ സിയാറത്തിന് സന്ദർശനത്തിന് എത്തിച്ചേർന്നിട്ടുള്ള ബഹുമാനപ്പെട്ട മിനിസ്റ്റർ അവറുകളും അദ്ദേഹത്തിൻ്റെ കുടുംബങ്ങളും കൂടെയുള്ള ആളുകളും അള്ളാഹു അവരുടെ ഈ സന്ദർശനം കബൂൽ ചെയ്യട്ടെ, ബറക്കത്ത് ചെയ്യട്ടെ. ആസന്നമായ ഇലക്ഷനിൽ നല്ല എല്ലാ വിഭാഗം ജനങ്ങളെയും ഒന്നടങ്കം സ്നേഹിക്കുന്ന ഭരണകൂടത്തിന്റെ കയ്യിലേക്ക് ഈ ഭരണത്തെ അള്ളാഹു ഏൽപ്പിച്ചു കൊടുക്കുമാറാവട്ടെ. പ്രത്യേകിച്ച് ഈ കർണാടക ഭരിച്ചുകൊണ്ടിരിക്കുന്ന ഭരണകൂടത്തിനും അള്ളാഹു വിജയം നൽകുമാറാവട്ടെ. സന്തോഷത്തിൽ ജീവിക്കാൻ പറ്റുന്ന ഇന്ത്യയുടെ ഭരണഘടനയനുസരിച്ചുള്ള ഭരണം നടത്തുന്ന ഭരണകർത്താക്കളുടെ കയ്യിൽ ഈ ഇന്ത്യ രാജ്യത്തിന്റെ ഭരണം സയ്യിദ് മദനി തങ്ങളുടെ ബറക്കത്ത് കൊണ്ട് അള്ളാഹു ഏൽപ്പിച്ചു തരുമാറാവട്ടെ. എല്ലാ കാര്യങ്ങളിലും വിജയം നൽകുമാറാവട്ടെ.
ಅಲೆ ದಾರಿಯಲ್ಲಿ ಉಳ್ಳಾಳ ಈ ದರ್ಗಾ ಮೊದಲಿಂದನೂ ಬರಬೇಕಾಗಿತ್ತು, ಹಲವಾರು ಕಾರಣಗಳಿಂದ ಬರೋಕ್ಕಾಗಿರಲಿಲ್ಲ. ಅದರಿಂದ ಇಲ್ಲಿ ಆ ದರ್ಗಾಕ್ಕೆ ಭೇಟಿ ಕೊಟ್ಟು ಪ್ರಾರ್ಥನೆ ಮಾಡಿ ಈಗ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ನಮ್ಮ ಅಲ್ಲಿ ನಮ್ಮ ಕಾರ್ಯಕರ್ತರ ಜೊತೆನೂ ಸಭೆ ಇದೆ. ತದನಂತರ ಪುತ್ತೂರಲ್ಲೂ ಕೂಡ ಒಂದು ಸಭೆ ಇಟ್ಕೊಂಡಿದ್ದೀವಿ. ನಮ್ಮೆಲ್ಲ ಒಂದು ಮೇನ್ ಲೀಡರ್ಸ್ನೆಲ್ಲ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಮೀಟಿಂಗ್ ಇಟ್ಕೊಂಡು ಅಲ್ಲಿ ಅವರು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ನಮ್ಮ ಎಮ್ ಎಲ್ ಎ ಅವರು. ಹಾಗೆಯೇ ಸಾಯಂಕಾಲ ಸೂರತ್ಕಲ್ ಅಲ್ಲೂ ಒಂದು ಕಾರ್ಯಕ್ರಮ ಇದೆ. ಮತ್ತು ಮಧ್ಯದಲ್ಲಿ ಕೆ ಅಲ್ಲಿ ಕೇರಳ ಯಾವುದು ಪೆರ್ಲ ಪೆರ್ಲ ಅಲ್ಲಿ ಒಂದು ಎರಡು ಕಡೆ ಸಭೆಗಳು ಕರೆದಿದ್ದಾರೆ. ಸೊ ಪೊಲಿಟಿಕಲ್ ಎಲ್ಲ ನಮ್ಮ ಕ್ಯಾಂಪೇನ್ ಪ್ರೋಗ್ರಾಮ್ಸು ಇದೆ. ಮತ್ತು ಎಲ್ಲೆಲ್ಲಿ ದಾರಿಯಲ್ಲಿ ಸಿಕ್ಕುವಂಥ ಪುಣ್ಯ ಸ್ಥಳಗಳು ಕೂಡ ಅದನ್ನು ಭೇಟಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವಾತಾವರಣ ನೋಡಿ, ಇಡೀ ದೇಶದಲ್ಲೇ ವಾತಾವರಣ ಬದಲಾವಣೆ ಆಗಿದೆ. ಮತ್ತು ಇವತ್ತು ಜನರಲ್ಲಿ ಕಳೆದ ಹತ್ತು ವರ್ಷದ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದ ಇವತ್ತಿನ ದಿವಸ ಸಾಮಾನ್ಯ ಜನರ ಬದುಕಿನಲ್ಲಿ ಯಾವ ಬದಲಾವಣೆ ಆಗಿಲ್ಲ, ಯಾವ ಅಚ್ಚೆ ದಿನ ನೋಡಿಲ್ಲ. ಅದರಿಂದ ಅದು ಒಂದು ಕಡೆ ಇದೆ. ಎರಡನೇದು, ಕರ್ನಾಟಕದಲ್ಲಂತೂ ನಮಗೆ ಈ ಕೇಂದ್ರ ಸರ್ಕಾರದಿಂದ ಘೋರ ಅನ್ಯಾಯ ಆಗಿದೆ. ಯಾವುದೇ ರೀತಿಯ ನಮಗೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ವಿಶೇಷವಾದಂಥ ಅಥವಾ ಸಾಮಾನ್ಯವಾದಂಥ ಕಾರ್ಯಕ್ರಮಗಳೇ ಬಂದಿಲ್ಲ. ಆದ್ದರಿಂದ ಜನರಲ್ಲಿ ಆ ಭಾವನೆ ಬಂದಿದೆ. ಕೇಂದ್ರ ಇವತ್ತು ನೋಡಿ, ಬರಗಾಲ, ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಸರ್ವೋಚ್ಚ ನ್ಯಾಯಾಲಯದಿಂದ ನಮ್ಮ ರಾಜ್ಯಕ್ಕೆ ನ್ಯಾಯವನ್ನು ಪಡ್ಕೊಳ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಉದ್ಭವ ಆಯಿತು. ಅದರಿಂದ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಕೇಂದ್ರಕ್ಕೆ ಕರ್ನಾಟಕದಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಬಿ ಜೆ ಪಿಯವ್ರನ್ನ ಗೆಲ್ಲಿಸಿದ್ರು ಕೂಡ ಪಾರ್ಲಿಮೆಂಟ್ ಸದಸ್ಯರುಗಳು ಕರ್ನಾಟಕಕ್ಕೆ ಅವ್ರು ಏನೂ ಕೂಡ ಮಾಡ್ದೇ, ಕರ್ನಾಟಕಕ್ಕೆ ನ್ಯಾಯವನ್ನು ಕೂಡ ಕೊಡ್ಸೋಕ್ಕಾಗ್ದೇ, ಯಾವುದೇ ಒಂದು ವಿಚಾರ ತಗೊಳ್ಳಿ, ಕರ್ನಾಟಕಕ್ಕೆ ಇವತ್ತು ಅನ್ಯಾಯ ಆಗಿದೆ. ಮತ್ತು ಏನು ಇವ್ರಿಗೆ ಇಷ್ಟೊಂದು ರಾಜಕೀಯ ಶಕ್ತಿ ಕೊಟ್ಟು ಏನು ಪ್ರಯೋಜನ ಅಂತ ಕರ್ನಾಟಕ ಜನತೆ ಇವತ್ತೊಂದು ದಿವಸ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಒಂದು congress ಪಕ್ಷ ನಿರಂತರವಾಗಿ ನಾವು ಇದರ ಮೇಲೆ ಪ್ರಯತ್ನ ಮಾಡಿಕೊಂಡೇ ಬಂದಿದ್ದೀವಿ. ನಮ್ಮ ಸರ್ಕಾರ ರಚನೆ ಆದಮೇಲೆ, ಅದಕ್ಕಿಂತ ಪೂರ್ವದಲ್ಲೂ ಕೂಡ, ಅವ್ರ ಸರ್ಕಾರ ಇದ್ದಾಗಲೂ ಕೂಡ ಇದನ್ನು ಸರಿಪಡಿಸಿ, ಕನ್ನಡ ನ್ಯಾಯ ಕೊಡಿಸಿ, ನೀವು ನಾವು ನಿಮ್ಮ ಜೊತೆಯಲ್ಲಿ ಬರ್ತೀವಿ, ದೆಹಲಿಗೆ ಹೋಗೋಣ, ಮಾತಾಡೋಣ ಪ್ರಧಾನಮಂತ್ರಿ ಅಂತ ಹೇಳಿದ್ರು ಕೂಡ ಹಿಂದಿನ ಸರ್ಕಾರ ಸ್ಪಂದನೆ ಮಾಡಲಿಲ್ಲ, ಇಲ್ಲಿಯ ಎಂ ಪಿಗಳು ಯಾರೂ ಸ್ಪಂದನೆ ಮಾಡಲಿಲ್ಲ. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ಅದಕ್ಕೆ ಇನ್ನೂ ಹೆಚ್ಚು ತೀವ್ರವಾಗಿ ನಾವು ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ರೀತಿ ಅವರು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರ ಯಾವ ಸಂಬಂಧ ಇರಬೇಕು ಆ ಸಂಬಂಧವನ್ನು ಅವ್ರು ಉಳಿಸ್ಕೊಳ್ಳಿಲ್ಲ. ಅದು ಇವತ್ತು ದೊಡ್ಡ ಇಶ್ಯೂ. ಅದರಿಂದ ಕರ್ನಾಟಕದಲ್ಲಂತೂ ನಮ್ಮ ನಿರೀಕ್ಷೆಗಿಂತ ಮೀರಿ ಇವತ್ತು Congressಗೆ ರಿಸಲ್ಟ್ಸ್ ಬರುವಂಥ ಸಾಧ್ಯತೆ ಇದೆ, ನಿರೀಕ್ಷೆಗಿಂತ ಮೀರಿ. ಸೊ ಇಪ್ಪತ್ತಕ್ಕಿಂತ ನಾನು ಮೊದಲು ಹದಿನೈದು ಹದಿನಾರು ಅಂತ ಹೇಳ್ತಾ ಇದ್ದೆ ನನ್ನ ಪ್ರಕಾರ, ಈಗ ಇಪ್ಪತ್ತರ ಮೇಲೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ.
Mangalore ಲ್ಲಿ ನೋಡಿ, ನಮ್ಮ ಅಭ್ಯರ್ಥಿ ಚೆನ್ನಾಗಿದ್ದಾರೆ, ನಮ್ಮ ಪಕ್ಷ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಸರ್ಕಾರದ ಬಗ್ಗೆ ಜನರಿಗೆ ಒಳ್ಳೆ ಅಭಿಪ್ರಾಯ ಇದೆ, ನಮ್ಮ ಗ್ಯಾರಂಟಿ ಯೋಜನೆಗಳು ಜನರಿಗೆ ಮುಟ್ಟಿದೆ. ಮತ್ತು ಈಗ ಈಗಾಗಲೇ ಹೇಳಿದಾಗೆ ಬಿ ಜೆ ಪಿಯವ್ರನ್ನ ಆಯ್ಕೆ ಮಾಡಿ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾರು ಎಂ ಪಿಗಳು ನಿಷ್ಪ್ರಯೋಜಕ, ಯಾವುದೇ ಅಸ ಅಸಮರ್ಥ ಸಂಸತ್ ಸದಸ್ಯರುಗಳು, ನಮ್ಮ ರಾಜ್ಯದ ಪರವಾಗಿ ಏನೂ ವಕಾಲತ್ತು ವಹಿಸಿಲ್ಲ, ನ್ಯಾಯ ಕೊಡಿಸಿಲ್ಲ. ಅದು ಒಂದು ಆಕ್ರೋಶ ಇದೆ. ಅದೇ Mangalore ಇನಲ್ಲಿ ಈ ಸಲ Mangalore, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಭಾಗದ ನನಗೆ ಗೊತ್ತಿರುವ ಹಾಗೆ ಈ ಫಸ್ಟ್ ಫೇಸಲ್ಲಿ, ಶಿವಮೊಗ್ಗ ಎರಡನೇ ಫೇಸಲ್ಲಿದೆ. ಈ ಚಿಕ್ಕಮಗಳೂರು, ಉಡುಪಿ ಮತ್ತು ಈ ಎಲ್ಲ ಕ್ಷೇತ್ರದಲ್ಲಿ Congress ಗೆಲ್ಲುವಂಥದ್ರಲ್ಲಿ ನನಗೆ ಅನುಮಾನನೇ ಇಲ್ಲ. ಇಲ್ಲೆಲ್ಲ ಕಡೆ ನಾವು ಗೆಲ್ತೀವಿ. ಬೆಂಗಳೂರು ನಗರದಲ್ಲೂ ಕೂಡ ಮೂರರಲ್ಲಿ ಕನಿಷ್ಠ ಎರಡಾದರೂ ಗೆಲ್ತೀವಿ ನಾವು. ಅದರಿಂದ ವಾತಾವರಣ ಬದಲಾವಣೆ ಆಗಿದೆ. ಇವರು ಕೇಂದ್ರದ ಬಿ ಜೆ ಪಿಯವರು ಈ ನಮ್ಮ ಜನರ ಮೇಲೆ ಒಂದು ಒತ್ತಡದ ವಾತಾವರಣದಲ್ಲಿ ಅವ್ರನ್ನ ಸಿಕ್ಕಾಕ್ಸಿದ್ರು. ಉಸಿರು ಕಟ್ಟಿನ ವಾತಾವರಣವನ್ನು ಆ ವಾತಾವರಣದಲ್ಲಿ ದೇಶವನ್ನು ಆಳ್ತಾ ಇದ್ರು. ಈಗ ಚುನಾವಣೆಯಲ್ಲಿ ಅದು ಸ್ಫೋಟ ಆಗ್ತಾ ಇದೆ. ಚುನಾವಣೆ ಮುಖಾಂತರ ಇವತ್ತು ಜನ ತೀರ್ಪು ಕೊಡ್ತಾರೆ, ಸಾಕಪ್ಪ ನಿಮ್ಮದು ಸಾಕಾಗಿದೆ ನಮಗೆ ಈ ಸುಳ್ಳಿನ ಅಬ್ಬರ ಮತ್ತು ನಿಮ್ಮ ಒಂದು ವೈಯಕ್ತಿಕ ಪ್ರತಿಷ್ಠೆಗಳು ಮಾಡಿಕೊಂಡು ದೇಶವನ್ನು ಒಡೆಯತಕ್ಕಂಥ ಕೆಲಸ ಮಾಡ್ತಾರೆ, ಅದನ್ನು ನಿಲ್ಲಿಸಿ ಸಾಕಿದು. ಬರೀ ಹಿಂದೂ ಮುಸ್ಲಿಂ ಇದೇ ಡಿವೈಡ್ ಮಾಡಿ ಎಷ್ಟಂತ ಮಾಡ್ತೀರಾ ನೀವು ಅಂತ ಜನರಿಗೂ ಕೂಡ ಸಾಕಾಗೋಗಿದೆ, ಅವರ ಬೆಂಬಲಿಗರಿಗೆ ಸಾಕಾಗೋಗಿದೆ. ಮೊನ್ನೆ ಪ್ರಧಾನಮಂತ್ರಿ ಭಾಷಣವನ್ನು ಕೇಳಂತೂ ಇನ್ನೂ ಜನರಿಗೆ ಎಲ್ಲಿಗೆ ಹೋಗ್ತಾ ಇದೀವಪ್ಪ, ನಮ್ಮ ಎಲ್ಲಿಗೆ ತೊಗೊಂಡೋಗ್ತಾರೆ ನಮ್ಮ ದೇಶನ ಅಂತ ಭಾವನೆ ಇವತ್ತು ಬರ್ತಾ ಇದೆ. ಸೊ ರಾಹುಲ್ ಗಾಂಧಿಯವ್ರ ಮೆಸೇಜ್ ಏನು, ಸಂದೇಶ ಏನು? ಪ್ರೀತಿ ಮಾಡೋಣ, ಒಬ್ರಿಗೊಬ್ಬರು ಪರಸ್ಪರ ಗೌರವಿಸೋಣ, ವಿಶ್ವಾಸವನ್ನು ಬೆಳೆಸೋಣ, ಆ ಸಂದೇಶ ಬೇಕು ನಮಗೀಗ. ಈ ದ್ವೇಷ ಮತ್ತು ಅಸೂಯೆ ಮತ್ತು ಈ ವೈಮನಸ್ಸು, ಹಿಂಸಾತ್ಮಕ ಒಂದು ವಿಚಾರಗಳು ತಗೊಂಡು ಪ್ರಚೋದನೆಕಾರಿ ಮಾತುಗಳು ಸಾಕಿ ದೇಶಕ್ಕೆ. ನಾವಿವತ್ತು ಜೋಡಿಸುವಂಥ ಕೆಲಸ ಮಾಡಬೇಕು. ಅದೇ ಭಾರತ್ ಜೋಡೋ ಏನು ಮಾಡಿದ್ರು ರಾಹುಲ್ ಗಾಂಧಿ, ಅದ್ರ ಉದ್ದೇಶ ಇವತ್ತು ಈ ಚುನಾವಣೆ ಮುಖಾಂತರ ಮುಂದೆ ನಾವೆಲ್ಲರೂ ಅದಕ್ಕೆ ಪ್ರಯತ್ನ ಮಾಡಬೇಕು. ಯಾವುದು ನೋಡ್ರಿ, ಅವರು ನಮಗೆ ಈಗ ನಾವು ಚಂಬು ಅಂತ ಹೇಳಿದ್ವಲ್ಲ, ಚಂಬು ಅಂತ ನಾವು ಏನಕ್ಕೆ ಹೇಳೋದು, ಇವ್ರು ನಮ್ಗೆ ಏನೂ ಕೊಟ್ಟಿಲ್ಲ, ನಮ್ಗೆ ನಮ್ಮ ನಮ್ಗೆ ಬೇಕು ಬರುವಂಥ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಇವತ್ತು ಸ್ವಲ್ಪ ಮಟ್ಟಿಗಾದರೂ ಕೇಂದ್ರ ಸರ್ಕಾರ, I mean ಸಾರಿ, ಸರ್ವೋಚ್ಚ ನ್ಯಾಯಾಲಯ ಆ ಚಂಬುವನ್ನು ತುಂಬ ಆ ಚಂಬನ್ನು ಸ್ವಲ್ಪ ಮಟ್ಟಿಗೆ ತುಂಬಿಸುವಂಥ ಕೆಲಸ ಸರ್ವೋಚ್ಚ ನ್ಯಾಯಾಲಯ ಮಾಡಿದೆ, ಆಯಿತಾ. ಪಿಕ್ ಪಾಕೆಟ್ ಅಂತ ಹೇಳೋದಕ್ಕೆ ಇವ್ರಿಗೆ ಏನು ನೈತಿಕತೆ ಇದೆ? ಕರ್ನಾಟಕ ಇವತ್ತು ಅತಿ ಹೆಚ್ಚು ತೆರಿಗೆ ನೀಡುವಂಥ ರಾಜ್ಯ, ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗುವಂಥ ಎಫ್ ಡಿ ಐ ನಮ್ಮ ಈ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದ್ದೀವಿ. ಯಾವ ರೀತಿಯಲ್ಲಿ ನಾವು ಕಮ್ಮಿ ಇದ್ದೀವಿ, ಎಲ್ಲ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮ ಮೇಲೆ ಇವ್ರಿಗೆ ಏನು ಹೇಳೋದಕ್ಕೆ ಏನೂ ಇಲ್ಲ, ಬರೀ ಈ ಥರ ಹೇಳಿಕೆಗಳು ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಯಾವ ಲಾಭ ಆಗೋದಿಲ್ಲ. ಯಾಕೆಂದರೆ ಜನ ನೋಡ್ಬಿಟ್ಟಿದ್ದಾರೆ ಇವ್ರದ್ದು ಈ ಹೆಣದ ಮೇಲೆ ಮಾಡುವಂಥ ರಾಜ್ಯ ರಾಜಕಾರಣ ಜನರಿಗೆ ನೋಡಿ ನೋಡಿ ಸಾಕಾಗೋಗಿದೆ. ಅದಕ್ಕೂ ಆ ಒಂದು ಘಟನೆಗೂ ರಾಜಕೀಯಕ್ಕೂ ಏನೂ ಸಂಬಂಧ ಇಲ್ಲ, ಯಾವ ಧರ್ಮಕ್ಕೂ ಸಂಬಂಧ ಇಲ್ಲ. ಅದು ಇಬ್ಬರು ನಡುವೆ ಆಗಿರ್ತಕ್ಕಂಥ ಘಟನೆ ಅದು, ಮತ್ತು ಅತ್ಯಂತ ಒಂದು ಕೆಟ್ಟ ಘಟನೆ. ಯಾರು ತಪ್ಪು ಮಾಡಿದ್ರೆ ಅಂಥವ್ರ ಮೇಲೆ ಶಿಕ್ಷೆ ಆಗಬೇಕು. ಅದ್ರ ಬಗ್ಗೆ ಇಡೀ ಸಮಾಜವೇ ಹೇಳ ಎಲ್ಲರೂ ಹೇಳ್ತಾ ಇರುವಂಥದ್ದು. ಅದರಲ್ಲಿ ಇವರು ಯಾವ ಕೀಳು ಮಟ್ಟಕ್ಕೆ ಬಿ ಜೆ ಪಿ ಇಳಿದಿದ್ದಾರೆ ಅಂತ ಹೇಳಿದರೆ, ವೋಟ್ಗೋಸ್ಕರ ಅಲ್ಲಿ ಅಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ, ವೋಟ್ಗೋಸ್ಕರ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹೇಸಿಗೆಯ ರಾಜಕಾರಣ ಏನಾದರೂ ಇದೆಯಾ? ಅರೆ, ನೀವು ನಾನು ಕೆಲಸ ಮಾಡಿದ್ದೀನಿ, ನನಗೆ ವೋಟ್ ಕೊಡಿ ಅಂತ ಕೇಳಿ. ನಾನು ಇಷ್ಟು ಉದ್ಯೋಗ ಕೊಟ್ಟಿದ್ದೀನಿ, ಇಷ್ಟು ಬೆಲೆ ಏರಿಕೆ ಕಡಿಮೆ ಮಾಡಿದ್ದೀನಿ, ಇಷ್ಟು ನಾನು ರಾಜ್ಯದ ಸಂಪತ್ತನ್ನು ಹೆಚ್ಚು ಮಾಡಿಸಿದ್ದೀನಿ, ರಾಜ್ಯ ಕರ್ನಾಟಕಕ್ಕೆ ನಾನು ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ, ಅದ್ರ ಮೇಲೆ ನೀವು ವೋಟ್ ಕೇಳ್ರಿ. ಇದ್ಯಾವ್ದಿದು ಅಂದರೆ ಪೊಲ್ಯೂಟ್ ಆಗಿದೆ ನಿಮ್ಮದು, ಮಾಲಿನ್ಯಗೊಂಡಿದೆ ನಿಮ್ಮ ನಿಮ್ಮ ಮನಸ್ಸುಗಳು. ಅದನ್ನು ತೆಗೆದಾಕಿ ಈಗ ಸಾಕಿದು. ಇದರಿಂದ ನನಗೆ ಲಾಭ ಬಿಡಿ, ಬಿ ಜೆ ಪಿಗೆ ಇದರಿಂದ ನಷ್ಟ ಆಗುತ್ತೆ, ನೋಡ್ತಾ ಇರಿ. ಜನರೇನು ಅಷ್ಟು ಸುಲಭವಾಗಿ ನೀವು ಅವ್ರಿಗೆ ಇನ್ನು ಮುಂದೆ ಅವ್ರನ್ನೇ ನೀವು ದಾರಿ ತಪ್ಸೋಕ್ಕಾಗೋದಿಲ್ಲ.
ಕರ್ನಾಟಕದಲ್ಲಿ ಒಂದು ತಲೆಗೆ ಮೂವತ್ತೇಳು ಸಾವಿರ ರೂಪಾಯಿ ಸಾಲ ಆಗಿದೆ ಅಂತ ಸರ್, ಗ್ಯಾರಂಟಿ ದೇಶಕ್ಕೂ ಹಾಗೆ ಆಗ್ತದೆ.
ಮೋದಿಯವರು ಬಂದ ಮೇಲೆ ನೂರ ಎಂಬತ್ತೇಳು ಲಕ್ಷ ಕೋಟಿ ಸಾಲ ಇವತ್ತು. ಐವತ್ತು ಲಕ್ಷ ಕೋಟಿ ಇದ್ದಂಥ ಸಾಲ ದೇಶದಲ್ಲಿ ಹತ್ತು ವರ್ಷದಿಂದ ನೂರ ಎಂಬತ್ತೇಳು ಲಕ್ಷ ಕೋಟಿ, ಮುನ್ನೂರ ಮುನ್ನೂರು ಪರ್ಸೆಂಟ್ಗಿಂತ ಹೆಚ್ಚು ಸಾಲದ ಬೆಳವಣಿಗೆ ಕಳೆದ ಹತ್ತು ವರ್ಷದಲ್ಲಾಗಿದೆ. ಆ ಮತ್ತು ದೊಡ್ಡ ಶ್ರೀಮಂತರ ದೊಡ್ಡ ದೊಡ್ಡ ಶ್ರೀಮಂತರ ಕೋಟಿ ಕೋಟಿಗಳ ಸಾಲವನ್ನು ಸುಮಾರು ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ, ರೈಟ್ ಆಫ್ ಮಾಡಿದ್ದಾರೆ. ನಾವೇನು ನಮ್ಮ ಜನರಿಗೆ ಭದ್ರತೆ ನೀಡುವಂಥ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಸಾಮಾನ್ಯ ಜನರಿಗೆ ನಾವು ಕೊಡ್ತಾ ಇದ್ದೀವಿ, ಅದಾನಿ ಅಂಬಾನಿ ಕೊಡ್ತಾ ಇಲ್ಲ ನಾವು, ಆಯಿತಾ? ಸೊ ಅವರ ಪ್ರಶ್ನೆಗೆ ಅಲ್ಲಿ ಅದೇ ಉತ್ತರ.
ಕರಾವಳಿಯಲ್ಲಿ ನೋಟಾ ಅಭಿಯಾನ ಒಂದು ಸ್ಟಾರ್ಟ್ ಆಗಿದೆ ಸೌಜನ್ಯ ಪರ.
ಅದು ನಮಗೇನು ಸಂಬಂಧ ಇಲ್ಲ, ಅದು ಯಾರೋ ಒಬ್ಬರು ವೈಯಕ್ತಿಕವಾಗಿ ನಡೆಸ್ತಾ ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ನಾವು ನಾನು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೋಗಲ್ಲ.